ಎಷ್ಟು ಕೋಟಿ ವೆಚ್ಚ
ನೋಡಿ, ಸುಮಾರು ತಮಗೆಲ್ಲ ಗೊತ್ತಿದೆ, 300 ಕೋಟಿ ರೂಪಾಯಿ ಅಷ್ಟು ಈಗ ಹೊಸ ಅನುದಾನಗಳನ್ನ ಮಂಜೂರಾತಿಯನ್ನ ಮಾಡಿದ್ದೇವೆ.
ಕೆಳಗ್ ಪ್ರವೀಣ.
ವಿವಿಧ ಇಲಾಖೆಗಳಲ್ಲಿ ಕಾಮಗಾರಿಗಳನ್ನ 5,000 ಮನೆಗಳು ಕೂಡ ಮಾಡಿದ್ದೇವೆ. ಸೊ ಅದೆಲ್ಲ ಹಂಚ್ಕೊಂಡು ಬರ್ತಾ ಇದೀವಿ. ಪಂಚಾಯತಿಗೆ ಎಷ್ಟೆಷ್ಟು ಯಾರು ಅರ್ಜಿ ಕೇಳಿದ್ರು ಅಂತ ಹೇಳಿ ಈ ಪಂಚಾಯತಿಗೆ 100 ಮನೆ, 120 ಮನೆ, 130 ಮನೆ, 70 ಮನೆ ಎಲ್ಲೆಲ್ಲಿ ಡಿಮ್ಯಾಂಡ್ ಇತ್ತು ಅದ್ರ ಪ್ರಕಾರ ಎಲ್ಲ ಹಂಚ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಪಂಚಾಯತಿಲೂ 2 ಕೋಟಿಯಿಂದ ಹಿಡಿದು 5-6 ಕೋಟಿ ರೂಪಾಯಿವರೆಗೂ ಕೂಡ ಕೆಲಸಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದೀವಿ. ಇದಲ್ಲದೆ ನೀರಾವರಿ ಇಲಾಖೆಯ ಕಾಲುವೆಗಳನ್ನ, ಆಮೇಲೆ ನೀರು ತುಂಬಿಸುವಂಥದ್ದು ಎಲ್ಲ ಬಹಳ ಬೇಡಿಕೆ ಇಟ್ಟಿದ್ದಾರೆ. ಅವೆಲ್ಲ ಕೆಲಸಗಳನ್ನು ಅಟೆಂಡ್ ಮಾಡಿಕೊಂಡು ಬರ್ತಾ ಇದ್ದೀವಿ. ಒಂದಿನ ಆಲೇ ರಾಮಲಿಂಗಾರೆಡ್ಡಿ ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಮಾಡಿದ್ದಾರೆ. ಈಗ ನಾನು ರಾಮಲಿಂಗಾರೆಡ್ಡಿ ಅವರು ಹೊರಟಿದ್ದೇವೆ. ಒಂದಿನ ಸೈಟ್ಗಳನ್ನ ಬಂದು ಹಂಚಿದ್ದೇವೆ. ಆ ಕೆಲಸ ಕೂಡ ಆಗ್ತಾ ಇದೆ.
ಸರ್, ಇನ್ನು ಮುಂದಿನ ಒಂದು ವಾರದಲ್ಲಿ ಚುನಾವಣೆ ಘೋಷಣೆ ಆಗುವಂತ ಸಾಧ್ಯತೆಗಳಿದೆ. ಅಭ್ಯರ್ಥಿ ಆಯ್ಕೆ ಪ್ರಕ್ರಿಯೆ ಹೇಗಿದೆ?
ಅದು ನಾನು ಅಭ್ಯರ್ಥಿ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ನಾನೇ ಅಭ್ಯರ್ಥಿ ಅಂತ ತಿಳ್ಕೊಂಡು ಓಟ್ ಹಾಕಿ ಅಂತ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮತದಾರರಿಗೆ, ಚನ್ನಪಟ್ಟಣ ಕ್ಷೇತ್ರದ ಎಲ್ಲ ಪ್ರತಿಯೊಬ್ಬರು ಕೂಡ ಮನವಿ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋದು ನಾವು, ನಮ್ಗೆ ಓಟ್ ಹಾಕಿ ವ್ಯಕ್ತಿ, ಸರ್ಕಾರ ಇವೆರಡು ಕೂಡ ನಾನೇ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಈಗ ಕುಮಾರಸ್ವಾಮಿ ಅವರ ಮೇಲೆ ಸರ್ 50 ಕೋಟಿ ಬೆದರಿಕೆ ಅಂತೇಳಿ ಒಂದು FIR ಆಗಿರುವಂತದ್ದು ಸರ್.
ಅಮೃತಹಳ್ಳಿ ಠಾಣೆ.
ಏನಪ್ಪ, ನನಗೆ ಗೊತ್ತಿಲ್ಲ. ನಾನು ನಿನ್ನೆ ಇದು ದಸರಾಗೆ ಹೋಗಿದ್ದೆ, ಅಲ್ಲಿ ದಸರಾ ಪೂಜೆ ಪಾಲ್ಗೊಂಡೆ. ಅದಾದಮೇಲೆ ತಿರ್ಗಾ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಅದಾದಮೇಲೆ ವಿದ್ಯುತ್ ಶಕ್ತಿ ದೀಪ ಅಲಂಕಾರ ಬಹಳ ವೈಭವದಿಂದ ಇತ್ತು. ನನಗೆ ನೋಡಿ ಬಹಳ ಸಂತೋಷ ಆಯಿತು. ಇಡೀ ಮೈಸೂರಿನ ಅದಾದಮೇಲೆ ಒಂದು ರೌಂಡ್ ಹೋಗಿ ಬಂದೆ ನಾನು. ಅದು ಕೂಡ ಈಗ ಟ್ವೀಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಆ ಒಂದು ಭವ್ಯವಾದಂಥ ಲೈಟನ್ನು ನೋಡಿ ಸಂತೋಷ ಪಡಬೇಕು ಅಂತ ನಾನು ಜನರಿಗೆ, ರಾಜ್ಯದ ಎಲ್ಲ ಜನರು ಕೂಡ ಮನವಿ ಮಾಡ್ತೇನೆ. ಸುಮಾರು 50 ಕೋಟಿಗೂ ಹೆಚ್ಚು ಇಲಾಖೆಗಳಲ್ಲಿ ಸೇರಿ ಸರ್ಕಾರ ಜೊತೆಲಿ ಖರ್ಚು ಮಾಡಿ ಬಹಳ ವಿಜೃಂಭಣೆಯಿಂದ ಈ ವರ್ಷ ದಸರಾ ಆಚರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಅದೆಲ್ಲ ಪಾಲ್ಗೊಳ್ಬೇಕು. ಆ ವಿಚಾರ ಅವ್ರ ಖಾಸಗಿ ವಿಚಾರ, ಖಾಸಗಿ ವಿಚಾರಕ್ಕೆ ನಾನು ಬಾಯಾಕಕ್ಕೆ ನಾನು
ಸರ್, ಜಾತಿ ಗಣತಿ ವಿಚಾರವಾಗಿ DK Suresh ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ ಮುಂದಿನ ಒಂದು ವರ್ಷದ ಕಾಲ ಅವಕಾಶ ಇದೆ, ಪರಿಶೀಲನೆ ಮಾಡಿ ಅದನ್ನ ಜಾರಿಗೆ ತರಬೇಕು ಅಂತೇಳಿ ಮನವಿ ಮಾಡಿದ್ದಾರೆ.
ನಮ್ಮ ಪಾರ್ಟಿಲಿ ಒಂದು ಪಾಲಿಸಿ ಇದೆ. ನಮ್ಮ ಪಾರ್ಟಿ ಪಾಲಿಸಿ ಏನಿದೆಯೋ ಆ ಪಾಲಿಸಿ ಪ್ರಕಾರ ಮಾಡ್ತೀವಿ. ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ತೀವಿ. ಯಾರು ಸಿದ್ದರಾಮಯ್ಯನವರಾಗಲಿ, ನಾನಾಗ್ಲಿ, ಇನ್ನೊಬ್ಬರಾಗ್ಲಿ ಏನಾದ್ರು ಲ್ಯಾಪ್ಸಸ್ ಆಗಿತ್ತು ಅಂದ್ರೆ ಅದನ್ನ ಸರಿ ಮಾಡುವಂಥ ಕೆಲಸ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರೆ. ಈಗೇನು ಅದೇನು ನಾವೇನು ಗೊಂದಲ ಮಾಡ್ಕೊಳ್ಳುವಂಥ ಸಂದರ್ಭ ಏನಿಲ್ಲ.
ಸರ್, ಈಗ ಚನ್ನಪಟ್ಟಣ
ಎಷ್ಟು ಕೋಟಿ ವೆಚ್ಚ?
ನೋಡಿ, ಸುಮಾರು ತಮಗೆಲ್ಲ ಗೊತ್ತಿದೆ, 300 ಕೋಟಿ ರೂಪಾಯಿ ಅಷ್ಟು ಈಗ ಹೊಸ ಅನುದಾನಗಳನ್ನ ಮಂಜೂರಾತಿಯನ್ನ ಮಾಡಿದ್ದೇವೆ.
ಕೆಳಗ್ ಪ್ರವೀಣ.
ವಿವಿಧ ಇಲಾಖೆಗಳಲ್ಲಿ ಕಾಮಗಾರಿಗಳನ್ನು 5,000 ಮನೆಗಳು ಕೂಡ ಮಾಡಿದ್ದೇವೆ. ಸೊ ಅದೆಲ್ಲ ಹಂಚ್ಕೊಂಡು ಬರ್ತಾ ಇದೀವಿ. ಪಂಚಾಯತಿಗೆ ಎಷ್ಟೆಷ್ಟು ಯಾರು ಅರ್ಜಿ ಕೇಳಿದ್ರು ಅಂತೇಳಿ ಪಂಚಾಯತಿಗೆ 100 ಮನೆ, 120 ಮನೆ, 130 ಮನೆ, 70 ಮನೆ ಎಲ್ಲೆಲ್ಲಿ ಡಿಮ್ಯಾಂಡ್ ಇತ್ತು ಅದ್ರ ಪ್ರಕಾರ ಎಲ್ಲ ಹಂಚ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಪಂಚಾಯತಿಲೂ 2 ಕೋಟಿಯಿಂದ ಹಿಡಿದು 5-6 ಕೋಟಿ ರೂಪಾಯಿ ಕೆಲಸಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದೀವಿ. ಇದಲ್ಲದೆ ನೀರಾವರಿ ಇಲಾಖೆಯ ಕಾಲುವೆಗಳನ್ನ, ಆಮೇಲೆ ನೀರು ತುಂಬಿಸುವಂಥದ್ದು ಎಲ್ಲ ಬಹಳ ಬೇಡಿಕೆ ಇಟ್ಟಿದ್ದಾರೆ. ಅವೆಲ್ಲ ಕೆಲಸಗಳನ್ನು ಅಟೆಂಡ್ ಮಾಡಿಕೊಂಡು ಬರ್ತಾ ಇದ್ದೀವಿ. ಒಂದಿನ ಆಲೇ ರಾಮಲಿಂಗಾರೆಡ್ಡಿ ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಮಾಡಿದ್ದಾರೆ. ಈಗ ನಾನು ರಾಮಲಿಂಗಾರೆಡ್ಡಿ ಅವರು ಹೊರಟಿದ್ದೇವೆ. ಒಂದಿನ ಸೈಟ್ಗಳನ್ನ ಬಂದು ಹಂಚಿದ್ದೇವೆ. ಆ ಕೆಲಸ ಕೂಡ ಆಗ್ತಾ ಇದೆ.
ಸರ್, ಇನ್ನು ಮುಂದಿನ ಒಂದು ವಾರದಲ್ಲಿ ಚುನಾವಣೆ ಘೋಷಣೆ ಆಗುವಂತ ಸಾಧ್ಯತೆಗಳಿದೆ. ಅಭ್ಯರ್ಥಿ ಆಯ್ಕೆ ಪ್ರಕ್ರಿಯೆ ಹೇಗಿದೆ?
ಅದು ಅಭ್ಯರ್ಥಿ ಬಗ್ಗೆ ಯೋಚನೆ ಮಾಡ್ತಲ್ಲ, ನಾನೇ ಅಭ್ಯರ್ಥಿ ಅಂತ ತಿಳ್ಕೊಂಡು ಓಟ್ ಹಾಕಿ ಅಂತ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮತದಾರರಿಗೆ, ಚನ್ನಪಟ್ಟಣ ಕ್ಷೇತ್ರದ ಎಲ್ಲ ಪ್ರತಿಯೊಬ್ಬರು ಕೂಡ ಮನವಿ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋರು ನಾವು, ನಮ್ಗೆ ಓಟ್ ಹಾಕಿ, ವ್ಯಕ್ತಿ, ಸರ್ಕಾರ ಇವೆರಡು ಕೂಡ ನಾನೇ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಈಗ ಕುಮಾರಸ್ವಾಮಿ ಅವರ ಮೇಲೆ ಸರ್ 50 ಕೋಟಿ ಬೆದರಿಕೆ ಅಂತೇಳಿ ಒಂದು FIR ಆಗಿರುವಂತದ್ದು ಸರ್.
ಅಮೃತಹಳ್ಳಿ ಠಾಣೆ.
ಏನಪ್ಪ ನನಗೆ ಗೊತ್ತಿಲ್ಲ. ನಾನು ನಿನ್ನೆ ಇದು ದಸರಾಗೆ ಹೋಗಿದೆ, ಅಲ್ಲಿ ದಸರಾ ಪೂಜೆ ಪಾಲ್ಗೊಂಡೆ. ಅದಾದ್ಮೇಲೆ ತಿರ್ಗಾ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಅದಾದ್ಮೇಲೆ ವಿದ್ಯುತ್ ಶಕ್ತಿ ದೀಪ ಅಲಂಕಾರ ಬಹಳ ವೈಭವದಿಂದ ಇತ್ತು. ನನಗೆ ನೋಡಿ ಬಹಳ ಸಂತೋಷ ಆಯಿತು. ಇಡೀ ಮೈಸೂರನ್ನ ಅದಾದ್ಮೇಲೆ ಒಂದು ರೌಂಡ್ ಹೋಗಿ ಬಂದೆ ನಾನು. ಅದು ಕೂಡ ಈಗ ಟ್ವೀಟ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಆ ಒಂದು ಭವ್ಯವಾದಂಥ ಲೈಟನ್ನು ನೋಡಿ ಸಂತೋಷ ಪಡಬೇಕು ಅಂತ ನಾನು ಜನರಿಗೆ, ರಾಜ್ಯದ ಎಲ್ಲ ಜನರು ಕೂಡ ಮನವಿ ಮಾಡ್ತೇನೆ. ಸುಮಾರು 50 ಕೋಟಿಗೂ ಹೆಚ್ಚು ಇಲಾಖೆಗಳಲ್ಲಿ ಸೇರಿ ಸರ್ಕಾರ ಜೊತೆಲಿ ಖರ್ಚು ಮಾಡಿ ಬಹಳ ವಿಜೃಂಭಣೆಯಿಂದ ಈ ವರ್ಷ ದಸರಾ ಆಚರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಅದೆಲ್ಲ ಪಾಲ್ಗೊಳ್ಬೇಕು. ಆ ವಿಚಾರ ಅವ್ರ ಖಾಸಗಿ ವಿಚಾರ, ಖಾಸಗಿ ವಿಚಾರಕ್ಕೆ ನಾನು ಬಾಯಾಕಕ್ಕೆ ನಾನು
ಸರ್, ಈಗ
ಸರ್, ಜಾತಿ ಗಣತಿ ವಿಚಾರವಾಗಿ DK Suresh ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ ಮುಂದಿನ ಒಂದು ವರ್ಷದ ಕಾಲ ಅವಕಾಶ ಇದೆ, ಪರಿಶೀಲನೆ ಮಾಡಿ ಅದನ್ನ ಜಾರಿಗೆ ತರಬೇಕು ಅಂತೇಳಿ ಮನವಿ ಮಾಡಿದ್ದಾರೆ ಸರ್.
ನಮ್ಮ ಪಾರ್ಟಿಲಿ ಒಂದು ಪಾಲಿಸಿ ಇದೆ. ನಮ್ಮ ಪಾರ್ಟಿ ಪಾಲಿಸಿ ಏನಿದೆಯೋ ಆ ಪಾಲಿಸಿ ಪ್ರಕಾರ ಮಾಡ್ತೀವಿ. ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡ್ತೀವಿ. ಯಾರು ಸಿದ್ದರಾಮಯ್ಯನವರಾಗಲಿ, ನಾನಾಗ್ಲಿ, ಇನ್ನೊಬ್ಬರಾಗ್ಲಿ ಏನಾದ್ರು ಲ್ಯಾಪ್ಸಸ್ ಆಗಿತ್ತು ಅಂದ್ರೆ ಅದನ್ನ ಸರಿ ಮಾಡುವಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತಾರೆ. ಈಗೇನು ಅದೇನು ನಾವೇನು ಗೊಂದಲ ಮಾಡ್ಕೊಳ್ಳುವಂಥ ಸಂದರ್ಭ ಏನಿಲ್ಲ.
ಸರ್, ಈಗ ಚನ್ನಪಟ್ಟಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.